Audio Jungle.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರ Karnataka today Kannada channel. ಪ್ರಿಯ ವೀಕ್ಷಕರೇ, ಹಾವೇರಿ ಜಿಲ್ಲೆಯ ರಟ್ಟೀಹಳ್ಳಿ ತಾಲೂಕಿನ ಹಳ್ಳೂರು ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂತಹ ರುದ್ರೇಗೌಡರು ತಿಮ್ಮೇನಹಳ್ಳಿ ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಿಳಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನನ್ನ ಹೆಸರು ರುದ್ರಗೌಡ ಬಸನಗೌಡ ತಿಮ್ಮೇನಹಳ್ಳಿ ಅಂತ. ನಮ್ಮದು ಹಾವೇರಿ ಜಿಲ್ಲೆ ರಟ್ಟೀಹಳ್ಳಿ ತಾಲೂಕು ಕಿರಿಗೇರಿ ಅಂತ ಸ ಪುಟ್ಟ ಗ್ರಾಮ. ಇಲ್ಲಿ ನಮ್ಮ ನಮ್ಮ ತಂದೆ ಹೆಸರು ಬಸನಗೌಡ, ನಮ್ಮ ತಾಯಿ ಹೆಸರು ಕರಬಸಮ್ಮ, ನಮ್ಮ ತಮ್ಮರ ಹೆಸರು ನಾಗರಾಜ್ ಅಂತ ಹೇಳ್ಬಿಟ್ಟು, ಆಮೇಲೆ ನಮ್ಮ ವೈಫ್ ಹೆಸರು ಸುಜಾತ ಅಂತ ಹೇಳಿ, ಆಮೇಲೆ ಇಬ್ಬರು ಗಂಡು ಮಕ್ಕಳು, ಅವರು ಇಲ್ಲಿ ಎಜುಕೇಷನ್ ಮಾಡ್ತಾಯಿದಾರೆ ಹೊರಗಡೆಗೆಲ್ಲ. ಕೃಷಿ ನಮ್ಮದು ಏನಿದ್ರು ಮೂಲಭೂತವಾಗಿ ನಮ್ಮ ಆದಾಯ ಮೂಲ ಅಂದ್ರೆ ಕೃಷಿನೇ ಇಲ್ಲೆಲ್ಲ. ನಮ್ಮ ವಿದ್ಯಾಭ್ಯಾಸ ಬಂದ್ಬಿಟ್ಟು ಎಸ್ ಎಸ್ ಎಲ್ ಸಿ ಆಗಿದೆ.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ಯಾ ಯಾವಾಗ?
ಏನಿಲ್ಲ, ನಮ್ಮೂರಲ್ಲಿ ಸ್ವಲ್ಪ ಈ ಎಲ್ಲ ಬೇರೆ ಕಡೆಗೆ ನೋಡಿದಾಗ ಡೆವಲಪ್ಮೆಂಟ್ಸ್ ಅಂಥದ್ದು ಏನೂ ಇರಲಿಲ್ಲ. ಎಲ್ಲರೂ ಈಗ ಬೇರೆ ಕಡೆ ನೋಡಿ ನಮ್ಮ ಕಡೆ ನೋಡಿದಾಗ ಅಯ್ಯೋ ನಮ್ಮೂರಲ್ಲಿ ಅಲ್ಲೆಲ್ಲ ಈ ಥರ ಇದೆ, ನಮ್ಮ ಊರಲ್ಲಿ ಯಾವುದು ಡೆವಲಪ್ಮೆಂಟ್ಸ್ ಇಲ್ಲ, ಏನಿಲ್ಲ, ಯಾವ ಮೂಲಭೂತ ಸೌಕರ್ಯನೂ ಸಹಿತ ಸರ್ಕಾರದಿಂದ ಸಿಗ್ತಾ ಇಲ್ಲ, ನಾವು ತೊಗೊಳಕ್ಕೆ ಬ ಇದು ಆಗಲಿಲ್ಲ ಅಂತಂದು ಜನಗಳು ಒತ್ತಾಯ ಮಾಡಿದ್ಕೆ ನಾನು ಗ್ರಾಮ ಪಂಚಾಯತಿ ಮೆಂಬರ್ ಆಗಕ್ಕೆ ಒಪ್ಕೊಂಡು ರಾಜಕೀಯಕ್ಕೆ ಬಂದ್ವಿ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಮಾಡಿದ್ದೀನಿ, ದೇವಸ್ಥಾನದಲ್ಲಿ ಸ್ವಲ್ಪ ಕೆಲಸ ಮಾಡ್ತಿದ್ದೆ. ಅದು ಗುರುಸ್ಬಿಟ್ಟೆ. ನಮ್ಮ ಗ್ರಾಮಸ್ಥರೆಲ್ಲರೂ ಸಹಿತ ಒಂದು ಒಂದು ಬಾರಿ ಸದಸ್ಯರಾಗಲಿ ಅಂತಂದು ಎಲ್ಲರೂ ಒಂದು ಆಶೆ ವ್ಯಕ್ತಪಡಿಸಿದ್ದಕ್ಕೆ ನಾವು ಸದಸ್ಯರಾಗಿ ಒಪ್ಕೊಂಡ್ವಿ. ಸದಸ್ಯರು ಮಾಡಿದರು ಅವ್ರು ಅಂದ್ಕೊಂಡ್ರ ಪ್ರಕಾರ. ಈಗ ನಾವು ಅಂದ್ರೆ ಸರ್, ಈಗ ಒಂದ್ಸಲ ಎಲೆಕ್ಷನ್ನಲ್ಲಿ ನಮ್ಮೂರಾಗ ಆಯ್ಕೆ ಮಾಡಿದ್ನಲ್ಲ, ನಾವು ಆಲ್ರೆಡಿ ಈ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಮತ್ತು ಅಧ್ಯಕ್ಷರೇ ಇದ್ದು ರೀ. ನಮ್ಮದು ಪೀರಿಯಡ್ ಮುಗಿಯೋ ಮಟನೂ ಸಹಿತ ಐದು ವರ್ಷವೂ ನಾನೇ ಎಸ್ ಡಿ ಎಮ್ ಸಿ ಅಧ್ಯಕ್ಷ ಇದ್ದೆ. ಆಮೇಲೆ ತಿರ್ಗಾ ಇಲ್ಲಿ ಜಂಟಿ ಸಮಿತಿ ಅಂತೇಳಿ ಕುಡಿಯೋ ನೀರಿಗೆ ಬಂದುಬಿಟ್ಟು ಅದಕ್ಕೂ ಸಹಿತ ನಾನೇ ಅಧ್ಯಕ್ಷ ಇದ್ದೆ. ಇಲ್ಲಿ ಜಲ ನಿರ್ಮಲ ಯೋಜನೆದೊಂದು ಪ್ರಾಜೆಕ್ಟು ಆಗಿತ್ತು ನಾನು ಇದ್ದಾಗ, ಅವಾಗ ಅದಕ್ಕೂ ನಾನೇ ಇದ್ದೆ ಇಲ್ಲಿ ಜಂಟಿ ಸಮಿತಿ ಅಧ್ಯಕ್ಷರಾಗಿ. ಅದ್ರ ಕಾರ್ಯನಿರ್ವಹಣೆಯೂ ಸಹಿತ ನಾವು ಒಂದು ಎರಡರಿಂದ ಮೂರು ವರ್ಷ ಮಾಡಿದ್ದೀವಿ. ನಾವು ಸದಸ್ಯರಾಗಿ ಬಂದಮೇಲೆ ನಮ್ಮೂರಿಗೆ ಏನೇನು ಮೂಲಭೂತ ಸೌಕರ್ಯಗಳ ಅವಶ್ಯಕತೆ ಇದೆ ಅದನ್ನು ಎಲ್ಲನೂ ಪೂರೈಸಿದ್ದೀವಿ ಸರ್.
ಸರ್, ಪ್ರತಿಯೊಬ್ಬರು ಜೀವನದಲ್ಲಿ ಮಾರ್ಗದರ್ಶಕರು ಇರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ಮಾರ್ಗದರ್ಶಕರು ಅಂದರೆ ನಮ್ಮ ತಂದೆಯವರು ಸಹಿತ ಸ್ವಲ್ಪ ನಮ್ಮ ತಂದೆ ತಾಯಿನೇ. ಈಗ ನಮ್ಮ ಅಪ್ಪರು ಇಲ್ಲೇ ಊರಾಗೆಲ್ಲ ಇದ್ದವು, ಹಂಗೆ ಹಿಂಗೆ ಸರಿ ಮಾಡೋದು, ಏನಾದರೂ ಒಂದು ವ್ಯಾಜ್ಯಗಳಿದ್ರೆ ಬಗೆಹರಿಸೋದು, ಸಣ್ಣ ಪುಟ್ಟ ಇದು ಮಾಡೋರು, ಯಜಮಾನಿಕೆ ಮಾಡ್ತಿದ್ರು. ಅದ್ರ ಉದ್ದೇಶದಿಂದ ನಾವು ನಮಗೂ ಈ ಫೀಲ್ಡ್ನಾಗ ತಂದ್ಮೇಲೆ ನಮ್ಮ ಗ್ರಾಮಸ್ಥರು ಸಹಿತ ಒತ್ತಡ ಹಾಕಿದ್ರಿಂದ ಅವರು ಸಹಿತ ಅವರು ಮಾರ್ಗದರ್ಶನ ಕೊಟ್ಟರು. ಗ್ರಾಮಸ್ಥರು ಸಹಿತ ನೀವು ಈ ದಾರಿ ಹೋಗಿ ಈ ದಾರಿ ಹೋಗಿ ಅಂತಂದು ನಾವು ಇರೋವರೆಗೂ ಸಹಿತ ನಮ್ಮ ಕೈಲಿ ಎಷ್ಟಾಗತ್ತೋ ಅಷ್ಟು ಸಾಧ್ಯವಾದಷ್ಟು ಸರ್ಕಾರದ ಕೆಲಸಗಳನ್ನ ತಂದು ನಮ್ಮೂರು ಅಭಿವೃದ್ಧಿ ಪಡಿಸಿ.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ಕಾರಣ ಏನಿಲ್ಲ, ಆವಾಗ ಈಗ ಎರಡು ಸಾವಿರದ ಹತ್ತು ಅಂದ್ರೆ ಈಗ ವಿದ್ಯಾಭ್ಯಾಸ ಕಡಿಮೆ ಇದ್ದು ಆರ್ಸಿ ಬರೋ ಹೆಚ್ಚಿಗೆ ಆಗಿದ್ರು. ಈಗ ವಿದ್ಯಾಭ್ಯಾಸ ಇದ್ದು ಆಯ್ಕೆ ಮಾಡೋದು ಸಹ ಭಾಳ ರೇರ್ ಆಗಿತ್ತು, ವಿರಳ ಆಗಿತ್ತು. ಈಗ ಒಂದು ಸ್ವಲ್ಪ ಓದ್ದಾರ ಬರಲಿ, ಹಂಗಾರೆ ಏನಾದರೂ ಗೊತ್ತಾಕತಿ, ನಮ್ಮೂರಿಗೆ ಏನಾದರೂ ಒಂದು ತರಕ್ಕೆ ಸಾಧ್ಯ ಆಗೈತಿ ಅಂತ ಜನರ ಅಭಿಪ್ರಾಯ ಇತ್ತು. ಅದ್ರ ಪ್ರಕಾರ ನಮ್ಮನ್ನ ಕರ್ಕೊಂಡು ಹೋಗಿ ನಿಲ್ಲಿಸಿ ಆರಿಸ್ತಂದ್ರು. ನಾವು ಜನರಿಗೋಸ್ಕರನೂ ಐದು ವರ್ಷನೂ ಸಹಿತ ಕೆಲಸ ಮಾಡಿದ್ವಿ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಇಲ್ಲ, ಈಗ ಒಂದು ಬಾರಿ ನಮಗೆ ಜನ ಅವಕಾಶ ಕೊಟ್ಟು ಆಯ್ಕೆ ಮಾಡಿದಾರೆ. ಈಗ ನೆಕ್ಸ್ಟ್ ಬರೋಂಥ ಪೀಳಿಗೆಗಳಿಗೆ ಆಮೇಲೆ ಇನ್ನೊಂದು ಇನ್ನೊಬ್ರಿಗೆ ಅವಕಾಶ ನಾವು ಮಾಡಿಕೊಟ್ಟಾಗ ಈಗ ನಾವು ಮಾಡೋವಂಥ ಕೆಲಸ ಅವ್ರು ಮುಂದುವರ್ಸಂದ್ರೆ ಅಷ್ಟೇ ಸಾಕು ಸರ್. ನಾವು ನೋಡ್ತೇವ್ರಿ, ಈಗ ಮುಂದೆ ತಾಲೂಕು ಪಂಚಾಯತ್ಗಿದೆ, ಜಿಲ್ಲಾ ಪಂಚಾಯತ್ಗಿದೆ, ನಮ್ಮ ಪಕ್ಷದಲ್ಲಿ ನಮಗೆ ಅವಕಾಶ ಸಿಕ್ಕರೆ ನಾವು ಮುಂದೆ ಹೋಗೋಕೆ ಏನು ತೊಂದರೆ ಇಲ್ಲ.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಮಾಡಿದೆ ಸರ್, ಮಾಡಿದ್ದೇವೆ. ಆಲ್ಮೋಸ್ಟ್ ಆಲು ನಾವು ಶಾಲಾ ಇದ್ರಾಗೂ ಸಹಿತ ಈಗ ಅವಾಗ ಆಯ್ಕೆ ಮಾಡ್ರು ಈ ಈ ನಮ್ಮ ಶಾಲೆಗೆ ಇವರು ಲೀಡರ್ ಅಂತಂದು ಹೇಳಿ, ಅದ್ರಾಗ ಸಹಿತ ನಾನು ಒಂದು ಎರಡು ಮೂರು ಸಲ ಲೀಡರಾಗಿ ಆಯ್ಕೆ ಆಗಿದ್ದೆ.
ಲೀಡರ್ ಲೀಡರ್
ಅಲ್ಲಿ ಸಹಿತ ನಮ್ಮ ಹೋರಾಟ ಮಾಡಿದ್ದೇವೆ. ನಮಗೆ ವಿದ್ಯಾರ್ಥಿಗಳಿಗೆ ಏನೇನು ಬೇಕು ಹಕ್ಕುಗಳನ್ನು ಪಡೆಯೋದಕ್ಕೆ ಹೋರಾಟ ಮಾಡಿದ್ವಿ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನೋಡಿ ಸರ, ನಮ್ಮದು ಈಗ ಓಟಕ್ಕೆ ನಮ್ಮ ಎಬಿಲಿಟಿ ಬಂದ ಮೇಲೆ ನಾವು ಬಿ ಜೆ ಪಿ ಪಕ್ಷದಿಂದ ನಾವು ಯಾವತ್ತಿದ್ರೂ ನಮ್ಮ ಹೋರಾಟ.
ಸರ್, ಏನೀಗ ಬಿಜೆಪಿ ಪಕ್ಷ?
ಏನಿಲ್ಲ, ಈಗ ಕಾಂಗ್ರೆಸ್ನ ಹೊಡೆದಾಳೋ ನೀತಿನ ಬಿಟ್ಟು ಈಗ ಇದು ಬಡವರ ಪಕ್ಷ ಅಂತಲೂ ಗೊತ್ತು. ಆಮೇಲೆ ಇನ್ನೊಂದು, ಈಗ ಯಾರ್ಯಾರಿಗೆ ಯಾವ್ಯಾವ ಎಲಿಜಿಬಿಲಿಟಿ ಐತಲ್ಲ ಆ ಪ್ರಕಾರನ ತೊಗೊಂಡೋಗಿ ಪಕ್ಷ ಬಿ ಜೆ ಪಿ. ಹಾಗಾಗಿ ನಾವು ಬಿ ಜೆ ಪಿ ಪಕ್ಷದಿಂದ ನಾವು
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ನಾವು ಪ್ರಪ್ರಥಮವಾಗಿ ಬಂದಾಗ ಒಂದನೇದು ಚರಂಡಿ ವ್ಯವಸ್ಥೆಯನ್ನು ಸ್ವಲ್ಪ ಇದ್ದಿಲ್ಲ, ಆಮೇಲೆ ರಸ್ತೆಗಳು ಅಂತೂ ಇದ್ದೇ ಇಲ್ಲ. ನಾವೇ ಹೊಸ್ದಾಗಿ ಭಾಳ ರಸ್ತೆ ಮಾಡಿದ್ವಿ. ಆಮೇಲೆ ನಮ್ಮ ಐದು ವರ್ಷದ ಪೀರಿಯಡ್ ಇರೋ ತನಕ ರಸ್ತೆ ಮತ್ತು ಉತ್ತಮವಾದಂಥ ಕುಡಿಯುವ ನೀರಿನ ವ್ಯವಸ್ಥೆ ಇರಲಿಲ್ಲ. ಅದನ್ನು ಸಹಿತ ಎರಡು ಟ್ಯಾಂಕ್ ಮಾಡಿ ಈಗ ಹೊಳಿಂದ ಒಳ್ಳೆಯ ನೀರನ್ನು ಜನರಿಗೆ ಕೊಡುವಂಥ ವ್ಯವಸ್ಥೆ ಮಾಡಿದ್ವಿ. ಮನೆಗಳಿಗೆ ಕೊಟ್ಟಿದ್ದೇವೆ. ಪ್ರಧಾನಮಂತ್ರಿ ಇದ್ರ ಯೋಜನೆಯಿಂದ ಪ್ರತಿ ಮನೆಗೂ ಸಹಿತ ಶೌಚಾಲಯವನ್ನು ಕಟ್ಟಿಸ್ಕೊಟ್ರು. ಎನ್ ಆರ್ ಇ ಜಿ ಒಳಗೆ ಕಟ್ಟಿಸ್ಕೊಟ್ರು ಪ್ರತಿಯೊಂದು ಮನೆಗೂ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತಾ ನಿಮ್ಮ ಅವಧಿಯಲ್ಲಿ, ಬಗೆಹರಿಸಿದ್ದೀರಾ?
ರುದ್ರಭೂಮಿದೇನು ಸಮಸ್ಯೆ ಇರಲಿಲ್ಲ.
ಹಾ.
ತಿರುಗಿ ನೆಕ್ಸ್ಟ್ ಪೀರಿಯಡ್ನಾಗ ನಾವೇ ಈ ಇದು ಎನ್ ಆರ್ ಇ ಜಿ ಯೋಜನೆ ಅಡಿಯಾಗ ಅದನ್ನು ಸೇರಿಸಿ ರುದ್ರಭೂಮಿನೂ ಸಹಿತ ಕ್ಲೀನ್ ಮಾಡಿ.
ಸರ್, ಇವಾಗ ಹಾಲಿ ಏನ ಸಮಸ್ಯೆ ಇದೆಯಾ ಮತ್ತೆ ಬೇರೆದು?
ರುದ್ರಭೂಮಿಗೆ ದಾರಿದೊಂದು ಸಮಸ್ಯೆ ಇದೆ. ಈಗ ಬೇರೆ ಕಡೆಗೆ ದಾರಿ ಐತಿ, ಇಲ್ಲಿ ನಾವು ಹೊಳೆ ಹತ್ರ ಇರೋದ್ರಿಂದ ಈಗ ಸ್ವಲ್ಪ ನೀರು ಬಂತು ಅಂದ್ರೆ ದಾರಿ ಅಷ್ಟು ಮುಚ್ಕೊಂಡ್ ಸರ್. ಮ್ಯಾಗಿಂದ ಒಂದು ಸ್ವಲ್ಪ ಏನರ ಈ ಮೃತದೇಹಗಳನ್ನ ಸಾಗ್ಸಕ್ಕೆ ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ಅನುಕೂಲ.
ಸರ್, ಕೊನೆ ಪ್ರಶ್ನೆ, ಜನ ನಿಮ್ಗೆ ಮತ ಹಾಕಿದ್ರಲ್ಲ, ಅವ್ರಿಗೆ ನನಗೆ ಬಸ್ತೀರಾ?
ಅವ್ರಿಗೆ ದಯವಿಟ್ಟು ನಾನು ಧನ್ಯವಾದಗಳನ್ನು ಅವ್ರಿಗೆ ಅವ್ರ ಸಲುವಾಗಿ ಸ್ವಲ್ಪ ನಮ್ಮ ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಸಹಿತ ನಮ್ಮ ಧನ್ಯವಾದಗಳು.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ಓಕೆ, ಧನ್ಯವಾದಗಳು.